ನವದೆಹಲಿಯ ಕೆಂಪು ಕೋಟೆ ಬಳಿ ಇತ್ತೀಚೆಗೆ ನಡೆದಂತಹ ಬಾಂಬ್ ಸ್ಫೋಟದ ಘಟನೆಗೆ ಸಂಬಂಧಿಸಿದಂತೆ ದೇಶದ ಭದ್ರತಾ ಮತ್ತು ಶಾಂತಿಯುತ ವಿಚಾರದಲ್ಲಿ ಎಲ್ಲರೂ ಒಂದಾಗಬೇಕು ಅಂತ ಹಂಪಿಯ ಮಂತ್ರಾಲಯ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಗಳು ಕರೆ ನೀಡಿದ್ದಾರೆ. ರಾಜಕೀಯ ಪಕ್ಷಗಳು ಮತ್ತು ನಾಯಕರು ಪಕ್ಷಾತೀತವಾಗಿ ಒಗ್ಗೂಡಿ ದೇಶದ ಭದ್ರತೆಯನ್ನು ಕಾಪಾಡಬೇಕಾಗಿದೆ ಅಂತ ಕೂಡ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಭಾರತ ಶಾಂತಿಪ್ರಿಯ ದೇಶವಾಗಿದ್ದು ಇಲ್ಲಿನ ಶಾಂತಿ ಮತ್ತು ಭದ್ರತೆಯನ್ನ ಕದಡುವಂತಹ ಯಾವುದೇ ಕೃತ್ಯಗಳನ್ನ ಸಹಿಸಬಾರದು ಅಂತ ಕೂಡ ಸ್ವಾಮೀಜಿಗಳು ತಿಳಿಸಿದ್ರು. ಕ್ಷುದ್ರ ಶಕ್ತಿಗಳು ಮತ್ತು ಉಗ್ರ ಶಕ್ತಿಗಳು ದೇಶದಲ್ಲಿ ಅಶಾಂತಿ ಮೂಡಿಸಲು ಯತ್ನಿಸ್ತಾ ಇದ್ದಾವೆ. ಕೆಂಪು ಕೋಟೆಯ ಬಳಿ ನಡೆದಂತಹ ಸ್ಫೋಟವು ಖಂಡನೀಯ ಮತ್ತು ದುರದೃಷ್ಟಕರವಾಗಿದೆ ಅಂತ ಕೂಡ ಅವರು ತಿಳಿಸಿದರು. ಯಾವುದೇ ದೇಶ ಅಥವಾ ಯಾವುದೇ ದೇಶದ ಪ್ರೇರಣೆಯಿಂದ, ಪ್ರಚೋದನೆಯಿಂದ ಯಾರಾದರೂ ಈ ರೀತಿ ಕೃತ್ಯ ಎಸಗಿದ್ದರೆ ಅಂತಹವರನ್ನ ಶಿಕ್ಷಿಸಬೇಕು ಅಂತ ಕೂಡ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ ಆಗ್ರಹಿಸಿದ್ರು. ದೇಶ ಮತ್ತು ವಿಶ್ವಸಂಸ್ಥೆ ಒಟ್ಟಾಗಿ ಸೇರಿ ಈ ಅಪರಾಧಿಗಳಿಗೆ ಶಿಕ್ಷೆ ನೀಡಬೇಕು, ಅಂತಹ ದುಷ್ಕೃತ್ಯಗಳನ್ನ ಮಟ್ಟ ಹಾಕಬೇಕು ಅಂತ ಕೂಡ ತಿಳಿಸಿದ್ರು. ಭಾರತವು ಎಂದಿಗೂ ಕೂಡ ಯುದ್ಧ, ದಬ್ಬಾಳಿಕೆ ಅಥವಾ ಉಗ್ರವಾದವನ್ನ ಬೆಂಬಲಿಸುವುದಿಲ್ಲ. ಅಂತಹ ಯಾವುದೇ ಕೃತ್ಯಗಳನ್ನ ನಾವು ಸಹಿಸುವುದಿಲ್ಲ. ಶಾಂತಿ ಮತ್ತು ಸೌಹಾರ್ದತೆಯಿಂದ ಬದುಕುವುದೇ ಭಾರತೀಯರ ಆದ್ಯತೆಯಾಗಿದೆ ಅಂತ ಕೂಡ ಸ್ವಾಮೀಜಿಯವರು ಸ್ಪಷ್ಟಪಡಿಸಿದ್ರು. ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ನಿಟ್ಟಿನಲ್ಲಿ ಜಾಗೃತರಾಗಬೇಕು ಅಂತ, ಭದ್ರತಾ ವ್ಯವಸ್ಥೆಯನ್ನ ಸಹಕರಿಸಬೇಕು ಅಂತ ಕೂಡ ಇದೇ ವೇಳೆ ಕರೆಯನ್ನ ನೀಡಿದರು.
ನಮ್ಮ ಭಾರತ ದೇಶ ಶಾಂತಿ ಪ್ರಿಯವಾದಂತಹ ದೇಶ. ಈ ದೇಶದಲ್ಲಿ ಕ್ಷುದ್ರ ಶಕ್ತಿಗಳು, ಅದೇ ರೀತಿಯಾಗಿ ಉಗ್ರವಾದಿಗಳು ದೇಶದ ಶಾಂತಿ ಭದ್ರತೆಯನ್ನ ವಿಧ್ವಂಸಗೊಳಿಸುವ ರೀತಿಯಲ್ಲಿ ಇತ್ತೀಚೆಗೆ ನಮ್ಮ ದೇಶದ ರಾಜಧಾನಿಯಾಗಿರ್ತಕ್ಕಂತಹ ದಿಲ್ಲಿಯಲ್ಲಿ ಮಹಾಸ್ಫೋಟವನ್ನು ಮಾಡುವ ಮೂಲಕವಾಗಿ ಪ್ರಾಣಹಾನಿ, ಅದೇ ರೀತಿಯಾಗಿ ಆಸ್ತಿ ಹಾನಿ, ಜೊತೆಯಲ್ಲಿ ಶಾಂತಿ ಭದ್ರತೆಗಳ ಒಂದು ನಾಶವನ್ನು ಮಾಡಿದ್ದಾರೆ. ಇದನ್ನು ನಾವು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕೆ ಹೇಳಿದ್ರೆ, ನಮ್ಮ ದೇಶವು ಯಾವ ದೇಶದ ಮೇಲೂ ಕೂಡ ತನ್ನಷ್ಟಕ್ಕೆ ತಾನೇ ಹೋಗಿ ಯಾವುದೇ ಉಗ್ರವಾದದ ಕೃತ್ಯವನ್ನು ಅಥವಾ ಯುದ್ಧವನ್ನು ಅಥವಾ ಮತ್ಯಾವುದೇ ದಬ್ಬಾಳಿಕೆಯನ್ನು ಮಾಡದೇ ಇರುವಂತಹ ಏಕೈಕ ದೇಶ ನಮ್ಮ ದೇಶ. ಇಂತಹ ದೇಶದ ಸುವ್ಯವಸ್ಥಿತವಾದಂತಹ ಆಡಳಿತವನ್ನ ಛಿದ್ರಗೊಳಿಸಿ ನಮ್ಮ ಸನಾತನ ಒಂದು ಹಿಂದೂ ಸಂಪ್ರದಾಯದ ಹಿಂದೂ ರಾಜ್ಯವನ್ನ ವಿಚ್ಛಿತ್ತಿಗೊಳಿಸಬೇಕು ಅನ್ನುವಂತಹ ಉದ್ದೇಶದಿಂದ ಮತೋನ್ಮಾದಿಗಳು, ಉಗ್ರವಾದಿಗಳು ಯಾವುದೇ ದೇಶದ ಒಂದು ಪ್ರೇರಣೆಯಿಂದ ಇಲ್ಲಿ ಆಗಮಿಸಿ ಈ ಕುಕೃತ್ಯವನ್ನು ಮಾಡಿದ್ದಾರೆ. ಇದನ್ನು ನಾವು ಅಕ್ಷರಶಃ ಖಂಡಿಸ್ತೇವೆ. ಜೊತೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ಆ, ನಮ್ಮ ಸಮಗ್ರ ಏನು ವಿಶ್ವ ಒಂದು ಸಂಸ್ಥೆ ಇದೆ, ತನ್ಮೂಲಕವಾಗಿ ಈ ತರಹದ ಕೃತ್ಯವನ್ನ ಖಂಡಿಸಿ ಸೂಕ್ತವಾದ ಚರ್ಯೆಯನ್ನು ತೆಗೆದುಕೊಂಡು ಅಪರಾಧಿಗಳಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಅಂತ ಹೇಳ್ತಾ, ದೇಶದ ಎಲ್ಲ ಪ್ರಜೆಗಳು ಕೂಡ ಈ ತರಹದ ಯಾವುದೇ ಶಾಂತಿ ಭಂಗವಾಗುವಂತಹ ಚರ್ಯ ತಮ್ಮ ಗಮನಕ್ಕೆ ಎಲ್ಲಿ ಬಂದರೂ ಕೂಡ, ಇದು ಯಾವುದೇ ಒಂದು ಮಿಲಿಟರಿಯೋ ಅಥವಾ ಕೇಂದ್ರ ಸರ್ಕಾರವೋ ಅಥವಾ ರಾಜ್ಯ ಸರ್ಕಾರದ ಹೊಣೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯ ಹೊಣೆಯೂ ಹೌದು. ಅಂತಹ ಯಾವುದೇ ಅನುಮಾನ ಆತಂಕಗಳು ಕಂಡು ಬಂದಲ್ಲಿ ಅಥವಾ ಅದರ ಸೂಚನೆಗಳು ದೊರೆತಲ್ಲಿ ಸೂಕ್ತವಾದಂತಹ ಭದ್ರತಾ ಇಲಾಖೆಗೆ ಅದನ್ನ ತಿಳಿಸುವ ಮೂಲಕವಾಗಿ ಮತ್ತು ಜನರು ಕೂಡ ಆ ಒಂದು ಕೃತ್ಯವನ್ನ ಪ್ರತಿಭಟಿಸಬೇಕು ಅಂತ ಈ ಮೂಲಕವಾಗಿ ನಾವು ಹರಿ ಓಂ. ನಮ್ಮ ಭಾರತ ದೇಶ ಶಾಂತಿ ಪ್ರಿಯವಾದಂತಹ ದೇಶ. ಈ ದೇಶದಲ್ಲಿ ಕ್ಷುದ್ರ ಶಕ್ತಿಗಳು, ಅದೇ ರೀತಿಯಾಗಿ ಉಗ್ರವಾದಿಗಳು ದೇಶದ ಶಾಂತಿ ಭದ್ರತೆಯನ್ನ.